ನಮಸ್ಕಾರ, A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಮಾನ್ಯ ಗೃಹ ಮಂತ್ರಿಗಳು ಭಾಳ ವಿವರವಾಗಿ ಪ್ರತಿಯೊಂದು ನಾವು ಎತ್ತಿದ ಪ್ರಶ್ನೆಗಳಿಗೆ ಇವತ್ತು ಉತ್ತರವನ್ನು ಕೊಟ್ಟಿದ್ದಾರೆ. ಆದರೆ ಇದನ್ನು ನಿಯಂತ್ರಣ ಮಾಡದೇ ಇದ್ದರೆ ಮತ್ತೊಂದು ಪಶ್ಚಿಮ ಬಂಗಾಳ ಕರ್ನಾಟಕ ಆಗ್ಬೋದು. ಯಾಕೆ ಬೆಂಗಳೂರಿನಲ್ಲಿಯೂ ಭಾಳಷ್ಟು ನುಸುಳುಕೋರದಾರ, ಭಾಳಷ್ಟು ಈ ಅಕ್ರಮ ಚಟುವಟಿಕೆಗಳಲ್ಲಿ ಅವರು ಕಾರಣರದಾರ ಅನ್ನುವಂಥದ್ದು ಸಾಕಷ್ಟು ಗುಪ್ತಚರ ಇಲಾಖೆಯ ಮಾಹಿತಿ ಇರೋದ್ರಿಂದ ಇವತ್ತು ಸಾಕಷ್ಟು ಮಾಧ್ಯಮಗಳಲ್ಲಿ ಸಹ ಇವತ್ತು ಬಾಂಗ್ಲಾದೇಶಿಯರು ರೋಹಿಂಗ್ಯಾ ಅನ್ನುವಂಥದ್ದು ಭಾಳ ದೊಡ್ಡ, ಭಾಳ ಇಡೀ ಮಾನವೀಯ ಕುಲದಲ್ಲಿ ಭಾಳಷ್ಟು ಕ್ರೂರವಾದಂಥ ಒಂದು ಜನಾಂಗ. ಯಾಕಂದ್ರೆ ಮೈನಾಮಾರದಲ್ಲಿ ಆದಂಥದ್ದು ಘಟನೆ ನೋಡಿಬಿಟ್ರೆ ಯಾವುದಕ್ಕೂ ಹೆಸಲಾರ್ದಂಥ ಒಂದು ಏನು ಮಾನ್ಯ ಸಚಿವರು ಹೇಳದಂತೆ ಇದು ಹೆಚ್ಚಾಗಿ ಕಾಫಿ ಪ್ಲಾಂಟರ್ಗಳ ಬಳಿ ಇಲ್ಲಿ ಅವರು ತಮ್ಮ ನೆಲೆಯನ್ನು ಊರ್ತಾ ಇದ್ದಾರೆ. ಮತ್ತು ನಾನು ಮಾನ್ಯ ಗೃಹ ಮಂತ್ರಿಗಳು ವಿನಂತಿ ಮಾಡೋದೇನೆಂದರೆ, ಇನ್ನೂ ರಾಜ್ಯದಲ್ಲಿ ಗಡಿಭಾಗ, ಯಾಕಂದರೆ ವಿಜಯಪುರ ಗಡಿಭಾಗ ಮಾನ್ಯ ಅಧ್ಯಕ್ಷರೇ, ಅಲ್ಲಿ ಈ ಅಕ್ಕಿ ಸಾಗಾಟ ಮಾಡೋದಾಗಲಿ, ಕಂಟ್ರಿ ಪಿಸ್ತೂಲ್ಗಳ, ಯಾಕಂದ್ರೆ ನಿರಂತರವಾಗಿ ವರ್ಷ ಎರಡು ವರ್ಷಕ್ಕೊಮ್ಮೆ ಬಿಜಾಪುರದಲ್ಲಿ ಓಪನ್ ವಾರ ಆಗ್ತದೆ. ಮೊನ್ನೆನೇ ಒಬ್ಬ ಹರಿಜನ ಅಂತ ಹೇಳಿ ಒಬ್ಬ ಕೊಲೆ ಆಯಿತು ರಾತ್ರಿ. ಅಂದರೆ ಹಿಂದೆನೂ ಒಬ್ಬ ಒಂದು ವರ್ಷಕ್ಕೊಮ್ಮೆ ಒಂದರೆ ಗ್ಯಾಂಗ್ ವಾರ್ ಆದಂಗೆ ಆಗ್ತದೆ ಸನ್ಮಾನ್ಯ ಗೃಹ ಮಂತ್ರಿಗಳೇ. ಮತ್ತು ಈ ಬಾಂಗ್ಲಾದ ನುಸುಳುಕೋರರು ಏನದಾರಲ್ಲ, ಇದನ್ನ ನಾವು ಕಠಿಣವಾಗಿ ತಗೋದಿದ್ರೆ ನಮ್ಮ ರಾಜ್ಯದ ಶಾಂತಿ ಕದಡುವಂಥ ಪರಿಸ್ಥಿತಿ ಇದೆ.
ಓಕೆ,
ಅಲ್ಲಿಂದ ಮಾನ್ಯ ಗೃಹ ಮಂತ್ರಿಗಳು ಇವತ್ತು ಒಪ್ಕೊಂಡಿದ್ದಾರೆ. ಈ ಸಲ ನಮ್ಮಲ್ಲಿ ಕಂಟ್ರಿ ಪಿಸ್ತೂಲ್ಗಳು ಸುಮಾರು ಕಳೆದ 2-3 ವರ್ಷದ ಒಂದು ನೋಡಿದ್ರೆ 22ರಲ್ಲಿ 3, 23ರಲ್ಲಿ 3, 24ರಲ್ಲಿ 1, ಈ ವರ್ಷನೇ 4/3/2025ರಲ್ಲಿ 13 ಕಂಟ್ರಿ ಪುಸ್ತಕಗಳು ಇವತ್ತು ನಮ್ಮ ಪೊಲೀಸ್ ಒಂದು ಇಲಾಖೆದವರು ಅದನ್ನು ಹಿಡಿಯುವಂಥ ಒಂದು ಪ್ರಯತ್ನ ಮಾಡಿದ್ದಾರೆ. ನಾ ಇಷ್ಟೇ ರಾಜ್ಯ ಸರ್ಕಾರಕ್ಕೆ ನಾನು ವಿನಂತಿ ಮಾಡ್ಕೋದೇನೆಂದರೆ, ಗಡಿ ಭಾಗದಲ್ಲಿ, ಕರ್ನಾಟಕದ ಗಡಿ ಭಾಗದಲ್ಲಿರುವಂಥ ಪ್ರದೇಶದಲ್ಲಿ ಒಂದು NIA ಒಂದು ತನಿಖೆ ಏನು ಇಲಾಖೆ ಇದೆ, ಅದರ ಒಂದು ಕಚೇರಿ ಆದರೆ ಏನೇನೋ ಅವ್ರಿಗೆ ಮಾಹಿತಿ ಬರ್ತದೆ.
ಇದು ಸುಬ್ಬಾರೆಡ್ಡಿ ಲಾಂಗ್ ಟರ್ಮ್ ಇಲ್ಲ. ಆಯ್ತು, ಓಕೆ
ಯಾಕಂದ್ರೆ ಒಮ್ಮೊಮ್ಮೆ ನಮ್ಗೆ ಗೊತ್ತೇ ಇರೋದಿಲ್ಲ, ನೇರವಾಗಿ NIAದ ತಂಡದವರು ಬಂದು ಇಲ್ಲಿ ಇರುವಂಥವ್ರನ್ನ ಹಿಡ್ಕೊಂಡು ಹೋಗ್ತಾರೆ.
ಸರಿ,
ಅದಕ್ಕೆ ಕರ್ನಾಟಕಕ್ಕೂ ಈ ಬಾಂಗ್ಲಾ ಮತ್ತು ಈ ಏನು ರೋಹಿಂಗ್ಯಾ ಅನ್ನುವಂಥ ಒಂದು ದೊಡ್ಡ ರಾಕ್ಷಸಿ ಒಂದು ಇದು ಜನಾಂಗ ಇದೆ, ಅದು ಬರಲಾರದಂತೆ ತಡೆಯುವಂಥಕ್ಕೆ NIAಕ್ಕೆ ತಾವು ಶಿಫಾರಸು ಮಾಡಬೇಕು, ನಾವು ಕೇಂದ್ರ ಸರ್ಕಾರಕ್ಕೆ ಒತ್ತಾಯ ಮಾಡ್ತೀವಿ.
ಓಕೆ
ಮಾನ್ಯ ಗೃಹ ಮಂತ್ರಿಗಳು ಅಕ್ಕಿ ಬಗ್ಗೆನೂ ಹೇಳಿದ್ದಾರೆ. ಯಾಕಂದ್ರೆ ಏನಾಗ್ತದೆ, ಬಿಜಾಪುರ 30 ಕಿಲೋಮೀಟರ್ನಲ್ಲೇ ಮಹಾರಾಷ್ಟ್ರ ಬಾರ್ಡರ್ ಚಾಲು ಆಗ್ತದೆ. ಅದಕ್ಕೆ ಸಾಂಗ್ಲಿ ಜಿಲ್ಲೆ ಮತ್ತು ವಿಜಯಪುರ, ಇದು ಸೋಲಾಪುರ ಜಿಲ್ಲೆ. ಅಲ್ಲಿಂದ ನಮ್ಮ ಬಡವರಿಗೆ ಕೊಟ್ಟಂಥ ಅಕ್ಕಿ ಅಲ್ಲಿ ಟ್ರಾನ್ಸ್ಫರ್ ಆಗ್ತದೆ. ಇಡೀ ರಾಜ್ಯದ ಬಂದು ಬಿಜಾಪುರಕ್ಕೆ ಬರ್ತದೆ.
ಓಕೆ,
ಬಿಜಾಪುರನಿಂದ ಎಲ್ಲ ಅಲ್ಲಿ ಬಂದು ಮಹಾರಾಷ್ಟ್ರಕ್ಕೆ ಹೋಗ್ತದೆ. ನೀವು ಕೊಡುವಂತ ಅಕ್ಕಿ ಏನಾಗ್ಬಿಟ್ಟಿದೆ ಅಂದ್ರೆ ಹೆಚ್ಚಿಗೆ ಬಂದಿದ್ದು ಮತ್ತು ರೇಷನ್ ಬೋಗಸ್ ರೇಷನ್ ಕಾರ್ಡ್ ಬಗ್ಗೆ ತಾವು ಏನೋ ಕ್ರಮ ತಗೊಂಡ್ರಿ ಮತ್ತು ವಾಪಸ್ ತಗೊಂಡ್ರಿ, ಆ ಎಲ್ಲ ಅಕ್ಕಿ ಸಂಗ್ರಹ ಮಾಡಿ ಅವ್ರಿಗೆ ಮಾರ್ತಾರೆ. ಅವರು ಅದನ್ನು ಮತ್ತೆ ರೀಪಾಲಿಶ್ ಮಾಡಿ ಮಹಾರಾಷ್ಟ್ರಕ್ಕೆ ಮಾರ್ತಾರೆ. ಈ ರೀತಿ ಒಂದು ದೊಡ್ಡ ಜಾಲ ಇರೋದ್ರಿಂದ ನಾವು ಪಡಿತರ ವ್ಯವಸ್ಥೆಯಲ್ಲಿನೂ ಕಠಿಣ ಕ್ರಮ ತಗೋಬೇಕು.
ಸರಿ,
ಮತ್ತು ಈ ಅಕ್ಕಿ ಏನಾದಾರಲ್ಲ ಬಾರ್ಡರ್, ಎಲ್ಲ ಬಾರ್ಡರ್ನಲ್ಲಿ ನಡೀತದೆ. ಅದಕ್ಕೆ ಸರ್ಕಾರ ಗಂಭೀರವಾಗಿ ತಗೋಬೇಕು. ಈಗ ಏನು ಮಾನ್ಯ ಗೃಹ ಸಚಿವರೇನು ಉತ್ತರ ಕೊಟ್ಟಿದ್ದಾರೆ, ಇದನ್ನು ಇನ್ನಷ್ಟು ಗುಪ್ತಚರ ಇಲಾಖೆಯನ್ನು ಬಹಳ ಅದನ್ನು ಬಲ ಕೊಡಬೇಕು. ಕೊಟ್ಟು ನಮ್ಮ ರಾಜ್ಯವನ್ನು ಸುರಕ್ಷಿತವಾಗಿ ಶಾಂತಿಯ ತೋಟ ಏನು ಕರೆದು ಅದು ಮುಂದುವರಿಬೇಕಂತ ನಾ ಕೇಳ್ಕೊತೀನಿ.
ಇಡಬೇಕು. ಎಸ್ ಎನ್ ಸುಬ್ಬಾರೆಡ್ಡಿ,
ಸರ್, ಈಗ ನಾವು ಇಂಟರ್ಫೇರ್ ಆಗ್ಬೋದಾ?
ಅದು ಕ್ಲಾರಿಫಿಕೇಶನ್ ಕೇಳಿ.
ಅಲ್ಲ, ನಾವು ಇಂಟರ್ಫೇರ್ ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಆಗಿ ಒಂದು ಇಂಟರ್ಫೇರ್ ಆಗ್ತೀನಿ.
ಓಕೆ,
ಈಗ ಯತ್ನಾಳ್ ಅವರು ಹೇಳ್ತಾ ಇದ್ದ ಸದಸ್ಯರು ಈ NIA ಬರಬೇಕು ಅಂತ ಹೇಳಿ, ಇಲ್ಲಿ ವಿಜಯಪುರದಲ್ಲಿ ಆಗ್ತಾ ಇರುವಂತದ್ದು ಅವ್ರಿಗೂ ಗೊತ್ತಿದೆ, ನಮಗಿರ್ತದೆ. ಭೀಮಾ ಇದರಲ್ಲಿ ಎಲ್ಲ ಲೋಕಲ್ ಗ್ಯಾಂಗ್ ವಾರ್ಸು. NIA ಗಿನೈ ಪ್ರಶ್ನೆ ಯಾವಾಗ ಬರ್ತದಂದ್ರೆ ಉಗ್ರಗಾಮಿಗಳು ಇದು ಬಂದಾಗ ಇದು ಪ್ರಶ್ನೆ ಬರ್ತದೆ. ಅಂದ್ರೆ ಇದ್ದದ್ದು ವಾಸ್ತುಸ್ಥಿತಿ ನಿಮಗೂ ಗೊತ್ತಿದೆ. ಈಗ ಮೊನ್ನೆನೂ ಕೂಡ ನಮ್ಮ ಈಗ SP ಅವರು ಇದ್ದಾರೆ, ಈ ಕಂಟ್ರಿ ರಿವಾಲ್ವರ್ಸು ಅಲ್ಲಿ ನಮ್ಮ ಅರ್ಕೇರಿ ಬಾರ್ಡರ್, ನನ್ನ ಮತಕ್ಷೇತ್ರದಾಗ, ನಿಮ್ಮದು ಮತಕ್ಷೇತ್ರ ಅದೇ ಯತ್ನಾಳ, ಈ ಕಡೆ ಆದಾಗ ಯತ್ನಾಳ ಅಲ್ಲಿ ಒಂದು ಬಿಜಾಪುರದಿಂದ ಒಂದು 20-30 ಕಿಲೋಮೀಟರ್ ಅಲ್ಲಿ ಬಾರ್ಡರ್ ಇದೆ ಸಿಟಿದಿಂದ.
ಆಯ್ತು,
ಅಲ್ಲಿ ಇವತ್ತು ಸಹ ಆ ಬಾರ್ಡರ್ ಆದ್ಮೇಲೆ ಈ ಕಂಟ್ರಿ ರಿವಾಲ್ವರ್ಸ್ ಎಲ್ಲ ಮಾಡ್ತಾರೆ. ಆ ಕಡೆ ಭೀಮಾ ತೀರದ ಇತಿಹಾಸ ಅಂತ ತಮ್ಗೆ ಗೊತ್ತಿದೆ, ಗ್ಯಾಂಗ್ ವಾರ್ಸ್ ಅದು ಕೌಟುಂಬಕ್ಕೆ, ಅದು ಒಂದು ಕುಟುಂಬ ಮತ್ತು ಕುಟುಂಬ. ಮೊನ್ನೆ ಅದು ಭಾಗಪಾರ್ಜನ ಆಗಿದ್ದು ಕೂಡ ಕುಟುಂಬದ ಹಿನ್ನೆಲೆಯಿಂದ ಆಗಿ ಬಂದಂತ ಬೆಳವಣಿಗೆ ಅದು ಎಲ್ಲರಿಗೂ ಗೊತ್ತಿದೆ. ಹಾಕೊಂತ ಇಲ್ಲಿವರೆಗೆ ಒಂದು 20-30 ವರ್ಷ ಬಂದಿದೆ. ಹೀಗಾಗಿ ಇಲ್ಲಿ NIA ಇವೆಲ್ಲ ಬರೋದು ಉಗ್ರಗಾಮಿಗಳು ಅಂತ ಇದ್ರ ಸಲುವಾಗಿ. ಇಲ್ಲಿರುವಂತ ಲೋಕಲ್ ಅಂತೇಳಿ ಅಲ್ಲ ಹೇಳಿದ್ರೆ ಯಾಕೆ ಅದೇನಿದೆ ಅಂತದ್ದು?
ಓಕೆ,
ಯಾಕೆ ಬಿಜಾಪುರ್ನ ನೀವು ಯಾಕೆ NIA ಬಿಜಾಪುರ ಯಾಕೆ NIA ಅಲ್ಲಲ್ಲ
ಆಯ್ತು. ಮತ್ತೆ ಅದು ಮತ್ತೆ ಚರ್ಚೆ ಮಾಡೋ, ಈಗ ಕಾಲಿಂಗ್ attention ಅಲ್ಲ. ಆಯ್ತು, ಅವ್ರು ಕೇಳ್ತಾರೆ, ನಾವು ಬೇಡದ ಯಾಕೆ ಕೇಳ್ಬೇಕು, ಬರ್ಲಿ ಈ ಕಡೆ.
ಯಾರದಾರೆ ಯಾರದಾರ ಅವ್ರು ಇದು ಮಾಡ್ತಾರೆ.
ಸುಮ್ಮನೆ NIA ಅಂದ್ರೆ ಅಲ್ಲ, ಇದರಿಂದ ನಿಮ್ಗೆ ಅಲ್ಲ ನಾಡ್ತೀನಿ, ಇಲ್ಲಿ NIA ತಂದು ಸುಮ್ನೆ ಸೆನ್ಸಿಟಿವ್ ಮಾಡಕ್ ಹೋಗ್ಬೇಡಿ.
MB Patil ಶಿಷ್ಯರಿಗೆ ಏನ್ ಮಾಡುದಿಲ್ಲ. ಯಾಕೆ ಅವ್ರು ಯಾಕೆ ಗಾಬರಿ ಆಗ್ಯಾರ? ಏನ ಅವ್ರು ಯಾರು ಶಿಷ್ಯರದಾರೋ ಏನೋ ಗೊತ್ತಿಲ್ಲ.
ಅಲ್ಲ, ಸುಮ್ಮನೆ ಸೆನ್ಸೇಷನಲ್ ಕ್ರಿಯೇಟ್ ಮಾಡಕ್
ಓಕೆ,
ಯಾಕೆ
ಹೋಗ್ಬೇಡಿ.
ಸುಬ್ಬಾರೆಡ್ಡಿ
ಸುಮ್ಮನೆ ನಿಮ್ಗೂ ಗೊತ್ತಿದೆ, ನನಗೂ ಗೊತ್ತಿದೆ, ಬೇಡ ಇದನ್ನ.
ಕ್ಲಾರಿಫಿಕೇಶನ್ ಕೇಳಿ. ಆಯ್ತು ಮಂತ್ರಿಗೆಲ್ಲ. ಓಕೆ,
I am also answerable ಏನ್ರಿ,
ಆಯ್ತಪ್ಪ,
ಅದು ಮಾಡ್ಲಿ, ಅದು ಹೇಳಿ. ಅರೆ NIA ಗಿನೈಎ ಅದರ ಉಗ್ರಗಾಮಿಗಳು ಟೆರರಿಸ್ಟ್ ಬರುವಂತದ್ದು
ಅಲ್ಲಿ ಬರೇ ಬಿಜಾಪುರ ಕೇಂದ್ರೀಕೃತ ಅಲ್ಲ, ಟೋಟಲ್ ಕರ್ನಾಟಕದ ಬಾರ್ಡರ್ ಏನಿದೆ ಮಹಾರಾಷ್ಟ್ರಕ್ಕೆ ಹತ್ತಿದಂಥದ್ದು, ಅಲ್ಲಿ ಅಕ್ರಮ
ಬಾರ್ಡರ್ ಅದು
ಆಯ್ತು, ಮತ್ತೆ ನೀವು
ಅದು ಅದು ಸರಿ ಹೇಳ್ತೀವಿ.
ಚಟುವಟಿಕೆಗಳು, ದೇಶ ವಿರೋಧಿ ಚಟುವಟಿಕೆಗಳು ನಡೀತದೆ.
ಆದ್ರೆ NIA ಗಿನೈಎ ತಂದು
ಆಯ್ತು, ಒಂದು ಕೂತ್ಕೊಂಡು ಅವ್ರು
ಬರೇ
ತರೋದು ಸೂಕ್ತ ಅಲ್ಲ ಅಂತೇಳಿ.
ಕೇಳಿದ್ದಾರೆ ಏನೊಂದು.
ತಪ್ಪೇನೈತ್ರಿ?
ಸುಬ್ಬಾರೆಡ್ಡಿ ಅವರೇ,
ಬಂದ್ರೆ ತಪ್ಪೇನೈತಿ?
ಸನ್ಮಾನ್ಯ ಸಭಾಧ್ಯಕ್ಷರೇ, ನಿಯಮ 73ರಲ್ಲಿ
ಅವರು ಉತ್ತರ ಕೊಟ್ಟಿದ್ದಾರೆ, ಅದು ಕ್ಲಾರಿಫಿಕೇಶನ್ ಕೇಳಿ ಏನಾದ್ರು.
ಗಮನ ಸೆಳೆದಿದ್ದೆ.
ಆಯ್ತು, ಅದು
ನಾನ್ ಕೇಳಿರೋದು ಆನ್ಸರ್ ಸರಿಯಾಗಿ ಬಂದಿಲ್ಲ.
ಓಕೆ
ನಾನ್ ಕೇಳಿದ್ದು ಅಲ್ಲಿ ಪಟ್ಟಣ ಪರಿಮಿತಿಯಲ್ಲಿ ಸರ್ವಿಸ್ ರಸ್ತೆ ಮಾಡಬೇಕಾಗಿತ್ತು, then steel barricade central ಆಗ್ಬೇಕಾಗಿತ್ತು. ಯಾವುದು ಮಾಡ್ದಿರ ಬರೀ ಒಂದೊಂದು ವರ್ಷಕ್ಕೆ 48 ಸಾವಾಗ್ತದೆ. ಹೆಚ್ಚು ಕಮ್ಮಿ ಒಂದು ತಿಂಗಳಿಗೆ 4 ಜನ ಸಾಯ್ತಾ ಇದ್ದಾರೆ.
ಓಕೆ,
ಎಲ್ಲ ಅಂತ 46 ಜನ 22ರಲ್ಲಿ ಸತ್ತಿದ್ದಾರೆ, 23ರಲ್ಲಿ 41 ಜನ, ಮೊನ್ನೆ 24 50, ಈ ಎರಡೇ ತಿಂಗಳಲ್ಲಿ 9 ಜನ ಸತ್ತಿದ್ದಾರೆ.
ಆಯ್ತು, ಏನಾಗ್ಬೇಕೀಗ?
ನಾವು ಕೇಳ್ತಾ ಇರೋದು ಸರ್ವಿಸ್ ರೋಡ್ ಮಾಡ್ಬೇಕಾಗಿತ್ತು, ಇಲ್ಲ ಸೆಂಟ್ರಲ್ ಬ್ಯಾರಿಕೇಡ್ ಆಗ್ಬೇಕು. ಆ ಪಟ್ಟಣ ಪರಿಮಿತಿ ಆ ಕಡೆ ಡಾಬಾಗ್ಲಿದೆ, ಈ ಕಡೆ ಡಾಬಾಗ್ಲಿ.
ಓಕೆ, ಸರ್ಕಾರ ಉತ್ತರ ಕೊಡಿ.
ಒಂದ್ ನಿಮಿಷ ಸಭಾಧ್ಯಕ್ಷರೇ, ನಾವೇನ್ ಜಾಸ್ತಿ ಮಾತಾಡಲ್ಲ. ಆ ಹೋಗುವಾಗ ಟೂ ವೀಲರ್ ಹೋಗುವಾಗ ಜಂಪ್ ಆಗಿ ಸಾಯ್ತಾ ಇದ್ದಾರೆ.
ಓಕೆ.
ಇಲ್ಲ ರಸ್ತೆ ನಿರ್ವಹಣೆ ಮಾಡೋಣ.